Dharmasthala mask man ಏನು ಈತ ಕೊಟ್ಟಿದ್ದಾನಲ್ಲ, ಈಗ ಬಂದು ತನಿಖೆಗಳಾಗ್ತಾ ಇದೆ. ಈಗ ಆತನ ಬ್ಯಾಕ್ ಗ್ರೌಂಡ್ ಅನ್ನ ವಿಚಾರಣೆ ಮಾಡ್ತಾ ಇದ್ದಾರೆ ದೀಪ.
ಹೌದು. ಹ್ಮ್ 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 ಹ್ಮ್
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಮಾಸ್ಕ್ ಮ್ಯಾನ್ ಹಿನ್ನೆಲೆ ಬಗ್ಗೆ SIT ಮಾಹಿತಿ ಪಡೆದುಕೊಳ್ತಿದ್ದಾರೆ. ಅನಾಮಿಕನ ಕುಟುಂಬಸ್ಥರ ಹೇಳಿಕೆ ಪಡೆದ SIT ಸೋಮವಾರ ಆಪರೇಷನ್ ಅಸ್ಥಿಪಂಜರ 2.0 ಸಾಧ್ಯತೆ. ಓಕೆ, ಅದೊಂದು ಪಾಯಿಂಟ್ ತಗೋಣ. ಅನಾಮಿಕನ ರಹಸ್ಯ ಬೇಡ ಬಿಡ್ರಿ, ಏನ್ ಡೈಲಿ ಅವ್ನ ರಹಸ್ಯ ಹೇಳಿ ಹೇಳಿ ಸಾಕಾಗೋಯ್ತತ್ಲಕ್ಕೆ. ಭೀಮನ ಬ್ರದರ್ ಹೇಳಿಕೆ ಕೊಟ್ಟಿದಾರಲ್ಲ, ಆಮೇಲೆ ಭೀಮನ ಹೆಂಡತಿ ಹೇಳಿಕೆ ಕೊಟ್ಟಿದಾರಲ್ಲ, ಅದನ್ನು ಬ್ರೇಕಿಂಗ್ ತಗೊಳ್ಳಿ. ಈಗ ಭೀಮನ ಅತ್ತಿಗೆನೆ ಯಾರು ಮೊದಲ ಹೆಂಡತಿ ಯಾರು ಹೇಳಿಕೆ ಕೊಟ್ಟಿದಾರಂತಲ್ಲ, ಮೊದಲನೇ ಹೆಂಡತಿ ಹೇಳಿಕೆ ತಗೊಳ್ಳಿ, ಅದನ್ನ ಬ್ರೇಕಿಂಗ್ ತಗೊಳ್ಳೋಣ. ಅನಾಮಿಕ ಮೋಸಗಾರ, ಸುಳ್ಳುಗಾರ, ಮೂರ್ ಮೂರ್ ಹೆಂಡತಿರಿದ್ರಂತ ಈತನಿಗೆ. ಅದರಲ್ಲಿ ಮೊದಲನೇ ಹೆಂಡತಿ ಸ್ಫೋಟಕ ಹೇಳಿಕೆ ಕೊಟ್ಟಿರೋದು. ಧರ್ಮಸ್ಥಳ ನೇತ್ರಾವತಿಯಲ್ಲಿ 7 ವರ್ಷ ಜೊತೆಗಿದೆ, ಕಸ ಗುಡಿಸೋದು, ಬಾತ್ರೂಮ್ ತೊಳೆಯೋದು ಮಾಡ್ತಿದ್ರು. ಶವಗಳನ್ನ ಹೂತಿದ್ದ ಬಗ್ಗೆ ಯಾವತ್ತೂ ಅವನು ನನಗೆ ಹೇಳಿಲ್ಲ. ಯಾವಾಗಲೂ ಅಹಂಕಾರದಲ್ಲೇ ಮೆರೆಯುತ್ತಿದ್ದ. ಅವನನ್ನು ನಾನು ಬಿಟ್ಟು ಬಂದದ್ದು ಒಳ್ಳೇದಾಯಿತು. ಇಟ್ಟುಕೊಂಡವಳನ್ನ ಮದುವೆಯಾಗಲು ನನಗೆ ಚಿತ್ರಹಿಂಸೆ ಕೊಡ್ತಿದ್ದ. ಅವನು ಸತ್ತು ಹೆಣ ಆದರೂ ನಾವು ನೋಡುವುದಿಲ್ಲ. ನಮಗೆ ಏನ್ ಮಾಡ್ತಿದ್ಯಾ ಎಂದು ಎರಡನೇ ಹೆಂಡತಿ ಬೈತಿದ್ದಳಂತೆ. ಅವಳ ಒತ್ತಡಕ್ಕೆ ಆಮಿಷಕ್ಕೆ ಒಳಗಾಗಿ ಹೀಗೆ ಮಾಡ್ತಿದ್ದಾನೆ. ಆತ ಹೇಳಿದ್ದು ಸುಳ್ಳು, ಹಣಕ್ಕಾಗಿ ಹೀಗೆ ಮಾಡ್ತಿರಬಹುದು, ಅವನು ಏನೋ ಕಿತಾಪತಿ ಮಾಡ್ತಿದ್ದೇನೆ ಅನ್ನಿಸುತ್ತಿದೆ ಅಂತ ಎರಡನೇ ಹೆಂಡತಿ ವಟವಟ ಅಂತ ಏನೋ ಹೇಳಿದ್ದಾರೆ. ಓಕೆ, ಹಿಂಗಾಗಿದೆ ಕತೆ ಇದು. ಅನಾಮಿಕ ಮೋಸಗಾರ, ಸುಳ್ಳುಗಾರ ಅಂತ ಹೇಳಿ ದೀಪ ಅವರ ಮೊದಲನೇ ಪತ್ನಿ ಹೇಳ್ತಾ ಇರೋದು.
ಹ್ಮ್.
ಯಾರಿಗ್ ಗೊತ್ತು ಈ ಮೊದಲನೇ ಪತ್ನಿನೂ ಡೀಲ್ ಆಗಿರ್ಬೋದು.
ಹೌದು.
ಅನಾಮಿಕ ದುಡ್ಡಿಗೋಸ್ಕರ ಮಾಡುತ್ತಿದ್ದಾನೆ, ಏನೋ ಕಿತಾಪತಿ ಮಾಡುತ್ತಿದ್ದಾನೆ ಅಂತ ಹೇಳೋ ಈಕೆ ಒಂದು ಕಂಪ್ಲೇಂಟ್ ಕೊಡ್ಲಿಲ್ಲ ಯಾಕೆ?
ಹ್ಮ್ ಹ್ಮ್ ಹ್ಮ್.
ಹೆಂಗಿದೆ ಪ್ರಸ? ಚೆನ್ನಾಗಿದೆ ಅಂತಾನು ಹೇಳಲ್ಲ ಬಿಡಿ ಅತ್ಲಾಗಿ. ಧರ್ಮಸ್ಥಳ ನೇತ್ರಾವತಿಯಲ್ಲಿ 7 ವರ್ಷ ಜೊತೆಗಿದ್ದೆ ಅಂತ. ಆ 7 ವರ್ಷ ಜೊತೆಗಿದ್ಮೇಲೆ ದೀಪ ಕಂಪ್ಲೇಂಟ್ ಕೊಡ್ಲಿಲ್ಲ ಯಾಕೆ?
ಹೌದು. ಇವಾಗ ಯಾಕೆ ಮುಂದೆ ಬರ್ತಿದ್ದಾರೆ?
ಈಗ ಮುಂದೆ ಬಂದ್ಬಿಟ್ಟು ಅನಾಮಿಕ ಸುಳ್ಳು, ಸುಳ್ಳುಗಾರ, ಮೋಸಗಾರ, ಆಗಾರ ಈಗಾರ, ಇನ್ನೊಂದು ಗಾರ ಇದೆ, ಅದನ್ನೆಲ್ಲ ಹೇಳಕ್ ಹೋಗಲ್ಲ ಈ ಸಂದರ್ಭದಲ್ಲಿ, ತಪ್ಪಾಗುತ್ತೆ.
ಹ್ಮ್ ಹ್ಮ್.
ಅಲ್ಲ ಅಲ್ಲ ಅಲ್ಲ, ಇಟ್ಟುಕೊಂಡವಳನ್ನ ಮದುವೆ ಆಗಲು ನನಗೆ ಚಿತ್ರಹಿಂಸೆ ಕೊಡ್ತಿದ್ದಂತೆ. ಅವನು ಅವಳ ಒತ್ತಡಕ್ಕೆ ಆಮಿಷಕ್ಕೆ ಒಳಗಾಗಿ ಹೀಗೆ ಮಾಡ್ತಿದ್ದಾನೆ, ಹಣಕ್ಕಾಗಿ ಹೀಗೆ ಮಾಡ್ತಿರ್ಬೋದು ಅಂತ. ತಾವು ದುಡ್ಡು ತಗೊಂಡು ಹಿಂಗೆಲ್ಲ ಆರೋಪ ಮಾಡ್ತಾ ಇದ್ರೆ ನಾವೆಂಗ್ ನಮ್ಮನ? ಈಗೆಲ್ಲ ಬರ್ತಾ ಇದ್ದೀರಾ, ಈಗ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬರ್ತಾ ಇದ್ದೀರಾ, ಈಗ ಬರ್ತಾ ಇದ್ದೀರಾ.
ನೋಡಿ ಅಲ್ಲಿ ದೀಪಾ ಅವರ ಕಮೆಂಟ್ ನೋಡ್ರಿ. ಆ ಸ್ಪಂದನ್ ಕಮೆಂಟ್ ನೋಡಿ, ದೀಪಾ ಯಾಕೆ ಕೋಪ ಅಂತ ಪ್ರಾಸ. ಇರ್ಲಿ, ಓಕೆ. ಆ ಬುರುಡೆ ರಹಸ್ಯ ತನಿಖೆ ಚುರುಕು, ಅನಾಮಿಕ ಮೊದಲನ ಹೆಂಡತಿ ಹೇಳಿದಂತ ಒಂದಷ್ಟು ಗ್ರಾಫಿಕ್ಸ್ ಅನ್ನು ನೋಡೋಣ. ದೂರುದಾರನಿಗೆ SIT ತೀವ್ರ ವಿಚಾರಣೆ ಮಾಡ್ತಾ ಇದೆ. ಮತ್ತಷ್ಟು ಸ್ಥಳ ಗುರುತು ಮಾಡ್ತಿರುವ ದೂರುದಾರ. SIT ಅಧಿಕಾರಿಗಳ ತನಿಖಾ ಹಾದಿ ಬಗ್ಗೆ ಟೀಕೆ, ಸರಿಯಾದ ವಿಚಾರಣೆ ಬಳಿಕವೇ ಶೋಧನೆಗೆ ಚಿಂತನೆ. ದೂರುದಾರನ ಚಲನವಲನ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ವಿಡಿಯೋಗ್ರಫಿ ಮೂಲಕ ಅನಾಮಿಕ ವಿಚಾರಣೆ ಮಾಡ್ತಾ ಇರೋದು. ಆಮೇಲೆ ತಲೆಬುರುಡೆ ತಂದ ಬಗ್ಗೆ ಅನಾಮಿಕನಿಗೆ SIT ಪ್ರಶ್ನೆ ಮಾಡ್ತಾ ಇದೆ. ಸಿಕ್ಕ ಕಳೆಬರದ ಮೇಲೆ ಅನಾಮಿಕ ದೂರಿನ ಬಗ್ಗೆ ಪ್ರಶ್ನೆ, ಗೊಂದಲದ ಹೇಳಿಕೆಗಳ ಬಗ್ಗೆ ಅನಾಮಿಕನಿಗೆ SIT ಪ್ರಶ್ನೆ. SIT ಅಧಿಕಾರಿಗಳಿಂದ ಎಲ್ಲಾ ರೀತಿಯ ತಾಳೆ ಹಾಕುವಂತ ಕೆಲಸ ಆಗ್ತಾ ಇದೆ. ಓಕೆ, ನೆಕ್ಸ್ಟ್ ಅದನ್ನು ಹಿಂಗೆ ತಗೋಬೇಡಿ. ಆಪರೇಷನ್ ಅಸ್ಥಿಪಂಜರ 2.0 ಮಂಡೇ ಸೋಮವಾರದಿಂದ ವೀಕ್ಷಕರೇ ಬಹುತೇಕ
ಎರಡನೇ ಹಂತದ
ಎರಡನೇ ಹಂತದ ಅಸ್ಥಿಪಂಜರ ಆಪರೇಷನ್ ಅಸ್ಥಿಪಂಜರ ಆರಂಭ ಆಗುತ್ತೆ. ದೀಪ ಅವರು ಈಗ ಮಾತನಾಡ್ಬಿಟ್ರು, ಇರ್ಲಿ. ಎರಡನೇ ಹಂತದ ತನಿಖೆಗೆ ಮೊಹಾಂತಿ ಮುನ್ನುಡಿ. ಓಕೆನಾ? 3 ಸ್ಥಳಗಳನ್ನು ಗುರುತಿಸೋದಾಗಿ ಅನಾಮಿಕ ಹೇಳಿಕೆ ಕೊಟ್ಟರು. ಸೋಮವಾರ ಭೀಮನಿಂದ ಮತ್ತೆ ಸ್ಪಾಟ್ ಮಹಜರು, ಸ್ಪಾಟ್ ಮಹಜರು ಆಗುತ್ತೆ. ಸ್ಪಾಟ್ ಮಹಜರು ಆದ್ಮೇಲೆ ಮತ್ತೆ ಅದನ್ನು ಅಗೆಯೋ ಕಾರ್ಯ ಆಗಬಹುದು. ಈಗಾಗಲೇ ಸಾಕಷ್ಟು ದಾಖಲೆಗಳನ್ನ ಸಂಗ್ರಹಿಸಿದ್ದಾರಂತೆ SIT. ಸೋಮವಾರದ ಹೊತ್ತಿಗೆ ಬಹುಶಃ FSL report ಬರಬಹುದು ಅಷ್ಟೇ. ಓಕೆ ದೀಪಾ, ಒಂದು ವೇಳೆ FSL report ಬರುತ್ತೆ. FSL report ಬಂದ್ಮೇಲೆ ಮುಂದಿನ ತನಿಖೆ ಅಂತ ಹೇಳಿ ಗೃಹ ಸಚಿವರು ಹೇಳಿದ್ರು.
ಹೌದು.
ಸೊ ಹಂಗಾಗಿ ನೋಡೋಣ, ಕಾದು ನೋಡೋಣ.
ಆ ರಿಪೋರ್ಟ್ಗೋಸ್ಕರ ಕಾಯ್ತಿದ್ದಾರೆ.
ಆ ಮಣ್ಣೆಲ್ಲ ಇದೆಯಲ್ಲ, ಆ ಮಣ್ಣಿನ ಅಂಶವನ್ನೆಲ್ಲ ತೆಗೆದುಕೊಂಡು ಹೋಗಿದಾರಂತೆ.
ಹ್ಮ್ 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 ಹೌದು ಸೌದು ಏನಾದ್ರು ಮಣ್ಣು.
ಅದ್ರೊಳಗಡೆ ಏನಾದ್ರು ಮೂಳೆ ಸೌದು ಬಿಟ್ಟು ಇದಾಗಿದ್ರೆ ಹೆಂಗೆ ಅಂತ. ಇರ್ಲಿ, ಓಕೆ. ನಾವು ಎಲ್ಲಾ ರೀತಿಯ ಸುದ್ದಿಗಳನ್ನ ತೆಗೆದುಕೊಳ್ತೀವಿ. ಈಗ ಬಹಳ ಇಂಪಾರ್ಟೆಂಟ್ ಸುದ್ದಿಗೆ ಪಟಪಟ ಅಂತ ಹೋಗ್ಬೇಡ ನಡ್ರಪ್ಪ. ಚಿತ್ರದುರ್ಗದಲ್ಲಿ ಆದಂತ ಒಂದು ವಿದ್ಯಾರ್ಥಿನಿಯ ಕೊಲೆ ವಿಚಾರ, ಇದ್ರ ಬಗ್ಗೆ ಮಾತಾಡ್ಲೇಬೇಕು. ಬೆಳಗ್ಗೆ ಕೂಡ ನಾನು ಮಾತನಾಡಿದ್ದೆ ದೀಪ.
ಹೌದು ಹೌದು.